ನಮಸ್ತೆ ಫ್ರೆಂಡ್ಸ್, Spardha Kranthi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಗುಪ್ತ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೋತ್ತರಗಳನ್ನು ವಿವರಣೆಯೊಂದಿಗೆ ನೋಡೋಣ. ಮೊದಲನೇ ಪ್ರಶ್ನೆ, ಗುಪ್ತರ ಆಡಳಿತಾವಧಿಯ ಕಾಲ ಯಾವುದು? ಸರಿಯಾದ ಉತ್ತರ, ಸಾಮಾನ್ಯ ಶಕ 300ರಿಂದ 600ರವರೆಗೆ ಗುಪ್ತ ಸಾಮ್ರಾಜ್ಯವು ಆಡಳಿತವನ್ನು ನಡೆಸಿತು. ಸುಮಾರು 300 ವರ್ಷಗಳ ಕಾಲ ಗುಪ್ತ ಸಾಮ್ರಾಜ್ಯವು ಭಾರತದಲ್ಲಿ ಆಡಳಿತವನ್ನು ನಡೆಸಿತು. ಎರಡನೇ ಪ್ರಶ್ನೆ, ಭಾರತೀಯ ಇತಿಹಾಸದಲ್ಲಿ ಯಾರ ಆಡಳಿತಾವಧಿಯನ್ನು ಸುವರ್ಣಯುಗ ಎಂದು ಕರೆಯಲಾಗಿದೆ? ಸರಿಯಾದ ಉತ್ತರ ಗುಪ್ತರು. ಗುಪ್ತರ ಆಡಳಿತಾವಧಿಯನ್ನು ಭಾರತೀಯ ಇತಿಹಾಸದಲ್ಲಿ ಸುವರ್ಣಯುಗ ಎಂದು ಕರೆಯಲಾಗಿದೆ. ಮೂರನೇ ಪ್ರಶ್ನೆ, ಕೆಳಗಿನ ಯಾವ ಆಧಾರಗಳು ಗುಪ್ತ ಸಾಮ್ರಾಜ್ಯದ ಬಗ್ಗೆ ತಿಳಿಸುತ್ತವೆ? ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ನೋಡಿ, ಟೋಟಲ್ ಆಗಿ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭಶಾಸನ, ರಾಜಶೇಖರನ ಕಾವ್ಯ ಮೀಮಾಂಸೆ, ವಿಶಾಖದತ್ತನ ಮುದ್ರಾರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ ಇವೆಲ್ಲವೂ ಕೂಡ ಗುಪ್ತ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತಹ ಒಂದು ಆಧಾರಗಳಾಗಿವೆ. ನೋಡಿ, ಇನ್ನೂ ಇದ್ದಾವೆ. ಗುಪ್ತ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂಥ ಪ್ರಮುಖ ಮೂಲಾಧಾರಗಳು ಯಾವ್ಯಾವು? ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭಶಾಸನ, ಕಾಳಿದಾಸನ ಕೃತಿಗಳು, ವಿಶಾಖದತ್ತನ ಮುದ್ರಾರಾಕ್ಷಸ, ವಿಶಾಖದತ್ತನ ದೇವಿ ಚಂದ್ರಗುಪ್ತಂ, ರಾಜಶೇಖರನ ಕಾವ್ಯಮೀಮಾಂಸೆ, ಫಾಹಿಯಾನ್ ಮತ್ತು ಇಚ್ಚಿಂಗರ ಬರವಣಿಗೆಗಳು ಇವೆಲ್ಲವೂ ಕೂಡ ಗುಪ್ತ ಸಾಮ್ರಾಜ್ಯದ ಬಗ್ಗೆ ನಾವು ತಿಳಿದುಕೊಳ್ಳಲು ಬೇಕಾದಂತಹ ಮೂಲ ಆಧಾರಗಳಾಗಿವೆ. ನೆಕ್ಸ್ಟು, ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಯಾರು? ಸರಿಯಾದ ಉತ್ತರ ಶ್ರೀಗುಪ್ತ. ಶ್ರೀಗುಪ್ತ ಈತನ ಮಗ ಯಾರು? ನೋಡಿ, ಶ್ರೀಗುಪ್ತನ ಮಗ ಘಟೋತ್ಕಚ ಗುಪ್ತ. ಗುಪ್ತ ಶಕೆ ಆರಂಭವಾಗಿದ್ದು ಯಾರ ಕಾಲದಲ್ಲಿ? ಗುಪ್ತ ಶಕೆ ಆರಂಭವಾಗಿದ್ದು ಒಂದನೇ ಚಂದ್ರಗುಪ್ತನ ಕಾಲದಲ್ಲಿ. ನೋಡಿ, ಗುಪ್ತ ಶಕೆ ಆರಂಭವಾಗಿದ್ದು ಯಾವಾಗ ಅಂದರೆ ಸಾಮಾನ್ಯ ಶಕ 320ರಲ್ಲಿ ಒಂದನೇ ಚಂದ್ರಗುಪ್ತ ಸಿಂಹಾಸನವನ್ನು ಏರಿದಾಗ ಗುಪ್ತ ಶಕೆ ಆರಂಭವಾಯಿತು. ಒಂದನೇ ಚಂದ್ರಗುಪ್ತನು ಗುಪ್ತ ಸಂತತಿಯ ಮೊದಲ ಪ್ರಮುಖ ದೊರೆಯಾಗಿದ್ದಾನೆ.
ಇವನು ಲಿಚ್ಚವಿ ಕುಲಕ್ಕೆ ಸೇರಿದಂತಹ ಕುಮಾರದೇವಿಯನ್ನು ಮದುವೆಯಾಗಿ ತನ್ನ ಸಾಮ್ರಾಜ್ಯವನ್ನು ಬಲಪಡಿಸಿಕೊಳ್ತಾನೆ. ಈ ಒಂದನೇ ಚಂದ್ರಗುಪ್ತನ ಮಗನೇ ಸಮುದ್ರಗುಪ್ತ. ಇಲ್ಲಿ ಸ್ಟಾರ್ಟ್ ಆಗುತ್ತೆ ಗುಪ್ತ ಸಾಮ್ರಾಜ್ಯ. ಸಮುದ್ರಗುಪ್ತ ಒಬ್ಬ ದಕ್ಷ ಆಡಳಿತಗಾರನಾಗಿದ್ದನು. ಈ ಸಮುದ್ರಗುಪ್ತ ಒಂದನೇ ಚಂದ್ರಗುಪ್ತನ ಮಗ. ನೆಕ್ಸ್ಟು, ಗುಪ್ತರ ಮೊದಲ ರಾಜಧಾನಿ ಯಾವುದು? ಗುಪ್ತರ ಮೊದಲ ರಾಜಧಾನಿ ಪಾಟಲಿಪುತ್ರ. ಪಾಟಲಿಪುತ್ರವನ್ನು ಒಂದನೇ ಚಂದ್ರಗುಪ್ತನು ತನ್ನ ರಾಜಧಾನಿಯಾಗಿ ಮಾಡಿಕೊಂಡಿದ್ದನು. ನೆಕ್ಸ್ಟು, ಗುಪ್ತರ ಶ್ರೇಷ್ಠ ದೊರೆ ಯಾರು? ಗುಪ್ತರ ಶ್ರೇಷ್ಠ ದೊರೆ ಅಂದರೆ ಅದು ಸಮುದ್ರಗುಪ್ತ. ಸಮುದ್ರಗುಪ್ತನ ದಂಡನಾಯಕ ಮತ್ತು ಆಸ್ಥಾನ ಕವಿ ಆಗಿದ್ದವರು ಯಾರು? ಹರಿಸೇನ. ಹರಿಸೇನ ಇವನು ಸಮುದ್ರಗುಪ್ತನ ದಂಡನಾಯಕ ಮತ್ತು ಆಸ್ಥಾನ ಕವಿಯಾಗಿದ್ದನು. ಅಲಹಾಬಾದ್ ಸ್ತಂಭ ಶಾಸನದ ರಚನಾಕಾರರು ಯಾರು ಅಂದರೆ ಅದು ಹರಿಸೇನ. ಈ ಅಲಹಾಬಾದ್ ಸ್ತಂಭ ಶಾಸನದ ರಚನಾಕಾರರು ಹರಿಸೇನ. ಈ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತನ ಬಗ್ಗೆ ಉಲ್ಲೇಖವಿದೆ ಮತ್ತು ಗುಪ್ತ ಸಾಮ್ರಾಜ್ಯದ ಬಗ್ಗೆ ಉಲ್ಲೇಖವಿದೆ. ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸಲಾಗಿದೆ? 4 ಭಾಗಗಳಾಗಿ ವಿಂಗಡಿಸಲಾಗಿದೆ. ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ಒಟ್ಟು 4 ಭಾಗಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಒಂದನೇದು ಉತ್ತರ ಭಾರತದ ದಂಡಯಾತ್ರೆ, ಅರಣ್ಯ ರಾಜ್ಯಗಳ ಆಕ್ರಮಣ, ದಕ್ಷಿಣ ಭಾರತದ ದಂಡಯಾತ್ರೆ, ಗಡಿ ರಾಜ್ಯಗಳ ಆಕ್ರಮಣ. ಒಟ್ಟು 4 ಭಾಗಗಳಾಗಿ ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ವಿಂಗಡಿಸಲಾಗಿದೆ.